ಯುಗಾದಿ ಹಬ್ಬದ ದಿನ ಇಸ್ಪೀಟ್ ಅಡ್ಡೆಗಳ ಮೇಲೆ ಕೊರಟಗೆರೆ ಪೊಲೀಸರ ಮಿಂಚಿನ ಕಾರ್ಯಾಚರಣೆ. ಹಬ್ಬದ ದಿನವೇ ತಾಲೂಕಿನ ನಾಲ್ಕು ಭಾಗದಲ್ಲಿ ಇಸ್ಪೀಟ್ ಅಡ್ಡೆಗಳ ಮೇಲೆ ಪೊಲೀಸರು ರೈಡ್. ಕೊರಟಗೆರೆಯ ಹಲವು ಭಾಗಗಳಲ್ಲಿ ಇಸ್ಪೀಟ್ ಆಟ ಆಡುತ್ತಿದ್ದವರ ಮೇಲೆ ಬಿತ್ತು ಕೇಸ್. ಪೊಲೀಸ್ ಇಲಾಖೆಯಿಂದ ಕಟ್ಟುನಿಟ್ಟಿನ ಕ್ರಮ ಇದ್ದರೂ ಸಹ ಕೊರಟಗೆರೆಯ ಕೆಲವು ಕಡೆ ಇಸ್ಪೀಟ್ ಆಟಗಳಲ್ಲಿ ತೊಡಗಿದ್ದ ಸಾರ್ವಜನಿಕರು. ಖಚಿತ ಮಾಹಿತಿ ಮೇರೆಗೆ ಕೊರಟಗೆರೆ ಸಬ್ ಇನ್ಸ್ಪೆಕ್ಟರ್ ಚೇತನ್ ಹಾಗೂ ತಂಡ ದಾಳಿ. ತಾಲೂಕಿನ ಚೀಲಗಾನಹಳ್ಳಿಯಲ್ಲಿ ಎಂಟು ಜನ ಆರು ಸಾವಿರದ ಆರುನೂರ ನಲವತ್ತು, ಕೊಡ್ಲಹಳ್ಳಿ ಆರು ಜನ ಐದು ಸಾವಿರದ ಎಂಟುನೂರ ಇಪ್ಪತ್ತು, ಸಿದ್ದಲಿಂಗಯ್ಯನ ಪಾಳ್ಯ ಹನ್ನೊಂದು ಜನ ಹತ್ತು ಸಾವಿರದ ಎಂಟುನೂರ ಎಪ್ಪತ್ತು, ದಮಗಾಲಯ್ಯನ ಪಾಳ್ಯ ಹನ್ನೆರಡು ಜನ ಹದಿನೈದು ಸಾವಿರದ ಐನೂರ ಹತ್ತು ಹಣವನ್ನು ವಶಪಡಿಸಿಕೊಂಡಿದ್ದಾರೆ. ಆರೋಪಿಗಳನ್ನ ಘನ ನ್ಯಾಯಾಲಯದ ಮುಂದೆ ಹರಾಜುಪಡಿಸಿ ಅನುಮತಿ ಪಡೆದು ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎನ್ನಲಾಗ್ತಾ ಇದೆ. ಇನ್ನು ಈ ಮಿಂಚಿನ ಕಾರ್ಯಾಚರಣೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಚೇತನ್ ಜೊತೆ ಸಿಬ್ಬಂದಿಗಳಾದ ದೊಡ್ಡಲಿಂಗಯ್ಯ, ಪ್ರದೀಪ್, ಮೋಹನ್, ರವಿ, ದಯಾನಂದ್, ಮಲ್ಲೇಶ್ ಇತರರು ಇದ್ದರು.